ವಿಚಾರದಲ್ಲಿ ಇವತ್ತು ಸಿ I D team ಬೆಳಗಾವಿಗೆ ಎಂಟ್ರಿ ಕೊಟ್ಟಿದೆ ಸರ್.
ಈಗ ನಾವು ಅವತ್ತೇ ನಾನು ಹೇಳಿದ್ದೆ, ಸಿ ಒ ಡಿಗೆ ಕೊಟ್ಟಿದ್ದೇವೆ, ಈ ಈ ಕೇಸನ್ನು ಸಿ ಒ ಡಿಗೆ ವರ್ಗಾವಣೆ ಮಾಡಿದ್ದೇವೆ ಅಂತ ಹೇಳಿ ಹೇಳಿದ್ದೆ. ಅದ್ರ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಸಿ ಒ ಡಿ ತನಿಖೆ ಪ್ರಾರಂಭ ಮಾಡಿದ್ದಾರೆ. ಸತ್ಯಾಸತ್ಯತೆ ಹೊರಗಡೆ ಬರಬೇಕಲ್ಲ, ಅದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆಮೇಲೆ ನಿನ್ನೆ ದಿವಸ ಏನು ಗುಲ್ಬರ್ಗಾದಲ್ಲಿ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಆರೋಪ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು, ಅದನ್ನು ಕೂಡ ನಾವು ಸಿ ಒ ಡಿಗೆ ಕೊಟ್ಟಿದ್ದೇವೆ. ಇವತ್ತು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಕಚೇರಿಗಳು ತೆಗೆದ ಮೇಲೆ ಆದೇಶವನ್ನು ಹೊರಡಿಸ್ತೇವೆ. ಯಾಕೆಂದರೆ ಒಬ್ಬ ಸಚಿವರನ್ನು ಅನವಶ್ಯಕವಾಗಿ ಆಪಾದನೆ ಮಾಡ್ತಕ್ಕಂಥದ್ದು ಯಾವುದೇ ಸರ್ಕಾರಕ್ಕೂ ಸರಿ ಇರೋದಿಲ್ಲ. ಹಾಗಾಗಿ ಅದಕ್ಕೋಸ್ಕರ ಅವ್ರ ಹೆಸರು ಕೂಡ ಡೆತ್ ನೋಟಲ್ಲಿ ಅವ್ರ ಹೆಸರು ಕೂಡ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ ನಮ್ಮ ಇಲಾಖೆಯವರು. ಹಾಗಿರುವಾಗ ಸುಮ್ಮನೆ ಅನವಶ್ಯಕವಾಗಿ ಅವ್ರ ಸಚಿವರ ಹೆಸರನ್ನು ತೆಗೆದುಕೊಂಡು ಬಂದು ಅವರು ಅವ್ರ ಮ ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಕೆಲಸ, ಸರ್ಕಾರಕ್ಕೆ ಮಸಿ ಬಳಿತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕಾಗಿ ಅದರ ಸತ್ಯಾಸತ್ಯತೆ ಗೊತ್ತಾಗಲಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಾವೆಲ್ಲರೂ ಸೇರಿ ಇದನ್ನು ಸಿ ಒ ಡಿಗೆ ವಹಿಸೋಣ, ಸತ್ಯಾಸತ್ಯತೆ ಹೊರಗಡೆ ಬರಲಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಸರ್, ಬೀದರ್ ಸಚಿನ್ ಕೇಸನ್ನು ಸಿ I D ಕೊಡಬೇಕು ಅಂತ ಒತ್ತಾಯ ಮಾಡಿ
ಬಟ್ ಅವರು ಸಿ ಬಿ ಐಗೆ ಕೊಡಬೇಕು ಅಂತ ಸರ್,
ಯಾವುದು
C B I
B
C B I ಕೊಡಬೇಕು ಅಂತ
C B I ಕೊಡಬೇಕು.
ಸಿ ಬಿ ಐಗೆ.
ಬಿಜೆಪಿ ಅವರು ಹೇಳ್ತಿರೋದು. ಈಗ ನೀವು ಎಲ್ಲ
ಎಲ್ಲವನ್ನು ಎಲ್ಲ ಕೇಸ್ಗಳನ್ನು ತಗೊಂಡೋಗಿ ನಾವು ಸಿ ಬಿ ಐಗೆ ಕೊಡೋದಕ್ಕೆ ಆಗೋದಿಲ್ಲ. ಸಿ I D ಸಮರ್ಥವಾಗಿದೆ. ಅದನ್ನು ಈಗಾಗಲೇ ಅನೇಕ ಕೇಸ್ಗಳಲ್ಲಿ ಸಿ ಒ ಡಿ ವರದಿಗಳು ಬಂದಿದ್ದಾವಲ್ಲ.
ಅವ್ರು ಹೇಳಿದ್ದು ಏನಂತ ನೀವು ಎಲ್ಲ ಪ್ರಕರಣಗಳು.
ಅವ್ರು ಹೇಳಿದ್ದು ನೋಡಿ, ಅವ್ರು ಹೇಳ್ತಾರೆ, ಅವ್ರು ಹೇಳಲೇಬೇಕು. ಅವ್ರು ಹೇಳಿದ್ದೆಲ್ಲ ನಾವು ಕೇಳೋದೇ ಇಲ್ಲ.
ಸರ್, ಈ ಸಚಿನ್
ಕೆಲವು ವಿಷಯವನ್ನು ಪಾಸಿಟಿವ್ ಆಗಿ ಸಲಹೆ ಸೂಚನೆಗಳನ್ನು ಕೊಟ್ಟಾಗ ಕೇಳ್ತೀವಿ. ಪಾಸಿಟಿವ್ ಕ್ರಿಟಿಸಿಸಮ್ ಇದ್ದರೆ ನಾವು ಅದನ್ನು ಸ್ವಾಗತ ಮಾಡ್ತೀವಿ. ಅನವಶ್ಯಕವಾಗಿ ಎಲ್ಲದರಲ್ಲೂ ರಾಜಕೀಯ ಮಾಡಕ್ಕೆ ಹೋದರೆ ನಾವು ಯಾಕೆ ಕೇಳ್ತೀವಿ?
ಸರ್, ಈಗ ಸಚಿನ್ ಕೇಸಲ್ಲಿ ಗೃಹ ಇಲಾಖೆ ಪ್ರಾಥಮಿಕ ಮಾಹಿತಿ ಏನಿದೆ ಸರ್?
ಅದೆಲ್ಲ ನಿಮಗೆ ಹೇಳಕ್ಕೆ ಬರುತ್ತೆ.
ಯಾಕೆಂದರೆ ರಾಜಕೀಯ ನಡೀತಾ
ಅಲ್ಲ, ಗೊಂದಲ ಸಾಕಷ್ಟು
ಅದೆಲ್ಲ
ಇದೆಯಲ್ಲ ಸರ್.
ಇದೆಯಲ್ಲ ಸರ್, ರಾಜಕೀಯ ಮಾಡ್ತಿದ್ದಾರೆ ಅದೇ ವಿಚಾರ.
ಎಲ್ಲ ಆಗುತ್ತೆ. ನೀವು ಎಫ್ ಐ ಆರ್ ಕಾಪಿ ಇದು ಮಾಡಿ ಅಪ್ಲೈ ಮಾಡಿ ತಗೊಳ್ಳಿ, ಡೀಟೇಲ್ಸ್ ಗೊತ್ತಾಗುತ್ತೆ. ಅವ್ರಿಗೆ ಯಾರು ಇಲ್ಲ ಅಲ್ಲಿದ್ದಾರೆ ರಿಪೋರ್ಟ್.
ಸರಿ, ಅದು ಪರಿಷತ್ನಲ್ಲಿ.